ತುಂಬಾ ಚೆನ್ನಾಗಿ Vijay Raaghu ಅವರು ತಮ್ಮ ಒಂದು ಹುಟ್ಟುಹಬ್ಬ ಆಚರಣೆಯನ್ನ ಮಾಡ್ಕೊಂಡಿದ್ದಾರೆ ಮಗನೊಟ್ಟಿಗೆ. ಅದು ಗೋವಾದಲ್ಲಿ ಸ್ಪೆಷಲ್ ಆಗಿದೆ. ಹೌದು, ಗೋವಾ ಸುತ್ತಾಟದಲ್ಲಿದ್ದಾರೆ, ಬ್ಯುಸಿಯಾಗಿದ್ದಾರೆ, ಮಗನೊಟ್ಟಿಗೆ ಸಮಯ ಕಳೀತಿದ್ದಾರೆ. ಯಾಕೆಂದ್ರೆ ಇಷ್ಟು ದಿವಸಗಳ ಕಾಲ ಸಿನಿಮಾ ಕೆಲಸ ಅದೇ ಒಂದು ಟೆನ್ಷನ್ ಪ್ರೆಷರ್ ಅಂತ ಇರೋದು ಬೆಂಗಳೂರಿನಲ್ಲಿ. ಈಗ ಗೋವಾಗೆ ಹೋಗಿದ್ದಾರೆ, ಸ್ವಲ್ಪ ರಿಲ್ಯಾಕ್ಸ್ ಮಾಡಿದ್ದಾರೆ. ಗೋವಾಗೆ ಯಾಕೆ ಹೋಗಿದ್ದಾರೆ ಅಂತ ನೀವು ಕೇಳ್ಬೋದು. ಆದ್ರೆ ಒಂದು ರೀತಿಯಲ್ಲಿ ಒಂದು ಚೇಂಜಸ್ ಇರುತ್ತೆ. ಸೊ ಮಗನಿಗೂ ಕೂಡ ಒಂದು ರೀತಿಯಲ್ಲಿ ಊರನ್ನ ನೋಡದಂತಾಗುತ್ತೆ, ಗೋವಾ ನೋಡದಂತಾಗುತ್ತೆ, ಒಂದು ಅದ್ಭುತವಾದಂತಹ ಪ್ಲೇಸ್, ಬೀಚ್ ಆಗಿರ್ಬೋದು, ಎಲ್ಲವೂ ಕೂಡ ಎಂಜಾಯ್ ಮಾಡ್ತಾ ಇದ್ದಾರೆ. ಮಗನೊಟ್ಟಿಗೆ ಸಮಯ ಕಳೆಯೋಕೆ ಹೋಗಿರೋದು. ಸೊ ಮಗನೊಟ್ಟಿಗೆ ಒಂದು ಬೆಂಗಳೂರಿನ ಒಂದು ಬಿಜಿ ಶೆಡ್ಯೂಲ್ ನಲ್ಲಿ ಒಂದು ಬೇಡ ಅನ್ಬಿಟ್ಟು ಗೋವಾಗೆ ಹೋಗಿ ದೂರದ ಊರಿನಲ್ಲಿ ಒಂದು ಮಗನೊಟ್ಟಿಗೆ ಒಂದು ಪ್ರತ್ಯೇಕ ಸಮಯ ಕಳೀತಾರೆ. ನಿಜಕ್ಕೂ ಕೂಡ ಸೂಪರ್ ಅಲ್ವಾ? ಬಹಳಷ್ಟು ಚೆನ್ನಾಗಿ ಶೌರ್ಯ ಕೂಡ ತಂದೆಯ ಜೊತೆ, ವಿಜಯ ರಾಘವೇಂದ್ರ ಅವರ ಜೊತೆ ಎಂಜಾಯ್ ಮಾಡಿದ್ದಾರೆ. ಅದ್ಭುತ ಫೋಟೋವನ್ನು ಕೂಡ ಶೇರ್ ಮಾಡ್ಕೊಂಡಿದ್ದು, ನನ್ನ ತಂದೆಯ ಜೊತೆಗೆ ಸಮಯವನ್ನ ಕಳೆಯುತ್ತಿರುವುದಾಗಿ ಒಂದು ಗೋವಾದ ಕೆಲವೊಂದಿಷ್ಟು ಫೋಟೋಸ್ ಅನ್ನು ಕೂಡ ಶೇರ್ ಮಾಡ್ಕೋತಿರೋ ಜೊತೆಗೆ ಅವರು ತಂಗಿದಂತ ಒಂದು ಓಟ್ ಅಥವಾ ಅದು ಮನೆ, ಪ್ರತ್ಯೇಕ ಮನೆ ಆಗಿರ್ಬೋದು. ಸೊ ಅದರಲ್ಲೂ ಕೂಡ ತುಂಬಾ ಚೆನ್ನಾಗಿ ಒಳ್ಳೆ ರೀತಿಯಲ್ಲೂ ಕೂಡ ಸೌಕರ್ಯ ಇದೆ. ಎಲ್ಲರೂ ಕೂಡ ಇಲ್ಲಿ ಬಂದು ತಂಗಿರಿ, ತುಂಬಾನೇ ಚೆನ್ನಾಗಿದೆ ವ್ಯವಸ್ಥೆ ಅಂತೆಲ್ಲ ಕೂಡ ಒಂದು ವಿಚಾರವನ್ನ ಶೌರ್ಯ ಅವರು ಕೂಡ ತಿಳಿಸ್ತಾರೆ. ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ದಾರೆ. ಬರ್ತಡೇನು ಕೂಡ ಅಲ್ಲೇ ಆಚರಣೆ ಮಾಡ್ಕೋತಾರೆ. ಗೋವಾದಲ್ಲಿ ಇದ್ದಂತ ದಿವಸವೇ Vijay Raaghu ಅವರ ಬರ್ತಡೇ ಸಹ ಇರುತ್ತೆ. 45ನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮ. Vijay Raaghu ಅವರು ಒಂದು ಶೌರ್ಯನೊಟ್ಟಿಗೆ ಮಗನೊಟ್ಟಿಗೆ ಅಲ್ಲೇ ಕೇಕ್ ಅನ್ನು ಕಟ್ ಮಾಡುವ ಮೂಲಕ ಗೋವಾದಲ್ಲಿ ಆಚರಣೆ ಮಾಡ್ಕೊಂಡಿದ್ದಾರೆ, ಖುಷಿಯಾಗಿದ್ದಾರೆ.